ನಿನ್ನನ್ನು ಏನೆಂದು ವರ್ಣಿಸಲಿ? ವರ್ಣನೆಯೇ ಕಣ್ಣ ಮುಂದೆ ಬಂದು ರಶ್ಮಿ ಬೀರುತ್ತಾ ವರ್ಣಿಸಲು ಕೇಳಿದರೆ ವರ್ಣಿಸುವವನ ವರ್ಣರಂಜಿತ ಮನಸ್ಸು ನಾಚಿ ನೀರಾಗಿ ಕರಗಿ ಅಕ್ಷರ ಆಗಲು ಸಾಧ್ಯವೇ? ಆದರೂ ನೀ ನನ್ನ ಮನಸ್ಸಿನಲ್ಲಿ ಪ್ರೀತಿ ಚಿಗುರಿಸಿದವಳಲ್ಲವೇ? ನಿನ್ನ ವರ್ಣಿಸುವ ಭಾಗ್ಯ ಎನಗೆ ಬಿಟ್ಟು ಯಾರಿಗೆ ಸಲ್ಲಲು ಸಾಧ್ಯ? ನಿನ್ನ ಕಣ್ಣ ಕಪ್ಪು ನನ್ನ ಕವನಕ್ಕೆ ಶಾಹಿ. ನಿನ್ನ ಕಣ್ಣು ಅದು ನಶೆ ಹುಟ್ಟಿಸುವ ಕನ್ನಡಿ. ನಿನ್ನ ಕೆನ್ನೆ ಅದು ಗುಲಾಬಿ ಹಾಳೆ. ಕವನವ ಚೀಳಿಸಲು ಅದಕ್ಕಿಂತ ಜಾಗ ಬೇಕೆ? ನಿನ್ನ ನಗು ನನ್ನ ಅಕ್ಷರಗಳಿಗೆ ಮೆರುಗು. ನಿನ್ನ ಕೇಶವೋ ಸುಗಂಧಭರಿತ ರೂಪರೇಖೆ. ನಿನ್ನ ತುಟಿಯ ಮೇಲಿರುವ ಬೆವರು ಅದುವೇ ನಿನಗೆ ನನ್ನ ಮೇಲಿರುವ ಪ್ರೀತಿಗೆ ಸಾಂಕೇತಿಕ ಮುತ್ತಿನ ಮಣಿ. ನಿನ್ನ ಗುಳಿಕೆನ್ನೆ ನಾ ಜಾರಿ ಬಿದ್ದ ಸ್ಥಳ. ಪೆಟ್ಟು ಬಿದ್ದಿದ್ದು ಈ ಹೃದಯಕ್ಕೆ, ದಾಖಲಾಗಿದ್ದು ನಿನ್ನ ಮನಸ್ಸಿನೊಳಗೆ. ಹೇ ಕಣ್ಮಣಿ, ಜೋಪಾನ. ಈ ಹೃದಯದ ಸಂಪೂರ್ಣ ಹೊಣೆ ಈಗ ನಿನ್ನದೇ. ವರ್ಣಿಸಲು ಹೇಳಿದ್ದು ನೀನೇ ಅಲ್ಲವೇ? ಇದಕ್ಕೆ ಬೆಲೆ ತೆತ್ತಬೇಕಾದವಳು ನೀನೇ ಅಲ್ಲವೇ? ನನ್ನ ಅಕ್ಷರಗಳಿಗೆ ಸಾಲಗಾತಿಯಾದ ಸುಂದರವಾದ ಮಾಯಗಾತಿ ನೀನಲ್ಲವೇ? ಹೇಗೆ ತೀರಿಸುವೆ ಈ ಸಾಲವ? ಬದಲಿಗೆ ಬಂದಿಯಾಗಿ ಬಿಡು, ಕಾವಲು ನಾನಿರುವೆ ಈ ನಿನ್ನ ಶರಣಾಗತಿಗೆ.